ನಾನು ಕೂಡ ದುಡ್ಡು ಕೊಟ್ಟು ಅದರಲ್ಲಿ ಭಾಗಿಯಾಗಿ ಆ, ನಾನೇ ಸ್ವತಃ ಇದನ್ನ ಕಲ್ತ್ಕೊಂಡೆ, ಹೇಗಾಗುತ್ತೆ, ಏನ್ ಮಾಡ್ತಾರೆ ಡಯಾಬಿಟಿಸ್ ರಿವರ್ಸಲ್ ಅಂತ. Actually it's very simple. Carbohydrates ನ ರಿಸ್ಟ್ರಿಕ್ಟ್ ಮಾಡ್ತಾರೆ, ಅಂದ್ರೆ ಅಕ್ಕಿ, ರಾಗಿ, ಗೋಧಿ, ಜೋಳ ಮತ್ತೆ ಈ ಆಲೂಗಡ್ಡೆ ಏನಿರುತ್ತೆ ಮತ್ತೆ ಬಟಾಣಿ, ಇವೆಲ್ಲ ಕಾರ್ಬೋಹೈಡ್ರೇಟ್ಸ್, ಇನ್ಕ್ಲೂಡಿಂಗ್ ಸಕ್ಕರೆ, ಬೆಲ್ಲ. ಸೊ ಇದನ್ನೆಲ್ಲ ರಿಸ್ಟ್ರಿಕ್ಟ್ ಮಾಡಿ ಅವರು ಕಮ್ಮಿ ಮಾಡ್ತಾರೆ ಶುಗರ್ನ. ಬಟ್ ಒಂದು ಪ್ರಾಬ್ಲಮ್ ನಾನು ಏನ್ ಅನ್ಕೊಂಡಿದ್ದೆ ಅಂದ್ರೆ, ತುಂಬಾ ಅತಿಯಾಗಿ ಬೇಗ ಒಂದು ರಿಸಲ್ಟ್ಸ್ ಬರ್ಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ಅವ್ರು ಮಾಡ್ತಾರೆ ಈ ಆನ್ಲೈನ್ ಕೋರ್ಸಸ್ ಎಲ್ಲ. ಅದು ಸಸ್ಟೈನ್ ಆಗಲ್ಲ. ನೀವು ಆ ಪ್ರೋಗ್ರಾಮ್ ಇಂದ ಹೊರಗೆ ಬರ್ತಿದಾಗನೇ ವಾಪಸ್ ಶುಗರ್ ರೈಸ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಆ, ಇದ್ರ ಬಗ್ಗೆ ನಾನು ಪೇಷಂಟ್ಸ್ಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ. ನಮ್ದೇ ಆದ ಒಂದು ಫುಡ್ ಅನ್ನ ನಾವು ಕೂಡ ರೆಡಿ ಮಾಡಿದ್ವಿ, ತುಂಬಾ ಕೈಗೆಟುಕುವ ದರ- ದರದಲ್ಲಿ ಕೇವಲ ಐನೂರು ರೂಪಾಯಿಗೆ ಇಡೀ ಒಂದು ತಿಂಗಳಿಗೆ ಒಂದು ಹೊತ್ತಿನ ಊಟ ಆಗುತ್ತೆ ಅದರಲ್ಲಿ. ಸೊ ಅದೆಲ್ಲ ಮಾಡಿದ್ವಿ. ಅದಾದ ನಂತರ ಬುಕ್ ಬರಿಬೇಕು ಅಂತ ನಮ್ಗೆ ಪ್ರೇರಣೆ ನೀಡಿದವರು ಫಸ್ಟ್ ವಿನಯ ಮೇಡಮ್. ಯಾವಾಗ್ಲೂ ಹೇಳ್ತಿದ್ರು ನನಗೆ, ಖಂಡಿತ ಆಗುತ್ತೆ ಬುಕ್ ಬರೀಲಿಕ್ಕೆ, ನೀವು ಟ್ರೈ ಮಾಡಿ ಬುಕ್ ಬರೀಲಿಕ್ಕೆ ಅಂತ. ಬಟ್ ಕಾರಣಾಂತರಗಳಿಂದ ಅದು ಆಗ್ತಾ ಇರಲಿಲ್ಲ ನನ್ನ ಕೈಯಿಂದ. ತದನಂತರ ಶಿವಪ್ರಕಾಶ್ ಸರ್ ಪರಿಚಯ ಆಯ್ತು. ಅವರು ಕೂಡ ತುಂಬಾ ಪ್ರೇರಣೆ ಕೊಟ್ಟರು ಇದಕ್ಕೆ, ಬುಕ್ ಅನ್ನ ಬರೀರಿ, ಅದು ತುಂಬಾ ಜನರಿಗೆ ರೀಚ್ ಆಗುತ್ತೆ, ಎಲ್ರಿಗೂ ಇವನ್ನ ಹೇಳಲಿಕ್ಕೆ ಆಗಲ್ಲ ಕ್ಲಿನಿಕಲ್ ಕೂರಿಸ್ಕೊಂಡು ಅಂತ. ಸೊ ಇದೆಲ್ಲ ಆದ ನಂತರ ನಾನು ಬುಕ್ ಅನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಬರಿತಾ ಬರಿತಾ ಹೋದಂಗೆ ನಾನು ಹೊಸ ತುಂಬಾ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ. ಇದೀಗ ಡಾಕ್ಟರ್ ನಮ್ಮ ಮುಖ್ಯ ಅತಿಥಿಯಾದ ಶಿವಪ್ರಕಾಶ್ ಅವ್ರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ಮಾಡ್ಕೋಬೇಕು ಅಂತ ಸಿರಾಜ್ ಅಹಮದ್ ಸರ್ನ ಕೇಳ್ಕೊಂತೀನಿ.
ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂತಹ ಪ್ರೊಫೆಸರ್ ಎಚ್ ಎಸ್ ಶಿವಪ್ರಕಾಶ್ ಅವರು ನಮ್ಮ ನಡುವೆ ಇರುವಂತದ್ದು ಬಹಳ ಸಂತೋಷದ ಸಂಗತಿ ಅಂತ ನಾನು ಭಾವಿಸಿದ್ದೇನೆ. ಆ, ಬಹಳ ಜನರಿಗೆ ಆಶ್ಚರ್ಯ ಆಗುತ್ತೆ, ಆ, ಈ ವೈದ್ಯರ ಒಂದು ಲೋಕದಲ್ಲಿ ಕವಿ ಏನ್ ಮಾಡ್ತಾ ಇದ್ದಾರೆ ಅಂತ. ಶಿವಪ್ರಕಾಶ್ ಅವರು ಹಾಗೆ, ಅವರ ಕಾವ್ಯವನ್ನ ಓದಿರೋರಿಗೆ ಆ ಗೊತ್ತಾಗುತ್ತೆ ಏನು ಅಂತ ಹೇಳಿದ್ರೆ, ಅವರು ನಾವು ಯಾರು ಊಹಿಸದೇ ಇರುವಂತ ಆ, ಲೋಕಗಳ ನಡುವೆ ಅವರು ಒಂದು ಸಂವಾದವನ್ನ ಮಾಡ್ತಾ ಇರ್ತಾರೆ. ನಾವು ಯಾವುದನ್ನ ಊಹೆ ಮಾಡಕ್ ಆಗಿರಲ್ಲ, ಅದ್ರ ಜೊತೆಗೆ ಸಂವಾದ ಮಾಡಕ್ ಆಗಿರಲ್ಲ, ಅವ್ರ ಜೊತೆ ಸಂವಾದವನ್ನ ಮಾಡ್ತಾ ಇರ್ತಾರೆ. ಆ, ಅವರು ಇಲ್ಲಿರುವಂತದ್ದು ಬಹಳ ಸಹಜ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಪ್ರೊಫೆಸರ್ ಎಚ್ ಎಸ್ ಶಿವಪ್ರಕಾಶ್ ಅವರು ಕನ್ನಡದ ಆ, ಶ್ರೇಷ್ಠ ಕವಿ. ಕನ್ನಡದ ಶ್ರೇಷ್ಠ ಕವಿ ಅನ್ನೋದು ಮಾತ್ರ ಮುಖ್ಯ ಅಲ್ಲ, ಅವರು ಭಾರತದ ಶ್ರೇಷ್ಠ ಕವಿಯಾಗಿದ್ದಾರೆ. ಅವರು ಕವಿಯಾಗಿರೋ ಜೊತೆಗೆ ಕನ್ನಡದ ಬಹಳ ಶ್ರೇಷ್ಠ ನಾಟಕಕಾರರಾಗಿದ್ದಾರೆ. ಆ, ಕೆಲವು ವರ್ಷಗಳವರೆಗೆ ಇವರು ಕೆಲವು
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ.
ಸಭಾಸದರೇ, ಮತ್ತು ನಿಮ್ಮಲ್ಲಿ ಕೆಲವು ಜನ ಸಕ್ಕರೆ ರೋಗಿಗಳಾಗಿರ್ಬೋದು ಅಥವಾ ಮುಂದಕ್ಕಾಗ್ಬೋದು. ಅವರೆಲ್ಲರೇ, ನಾನು ಪ್ರೀತಮ್ ಅವರ ಈ ಪುಸ್ತಕವನ್ನ, ಕಿರು ಪುಸ್ತಕವನ್ನ ಬಹಳ ಒಂದು ಹಿರಿ ಹಿಕ್ಕಿನಿಂದ ಬಿಡುಗಡೆ ಮಾಡಿದೆ. ಕವಿರಾಜ ಮಾರ್ಗದ ಒಂದು ಮಾತು ಬರ್ತದೆ, ಕಿರಿದರೊಳ್ ಕಿರಿದು ಮಟ್ಟಮ ಪೇಳುವುದು ಅಂತ. ಸಣ್ಣದರಲ್ಲೇ ದೊಡ್ಡ ಮಾತನ್ನು ಹೇಳಬೇಕು. ಈ ಪುಸ್ತಕದ ಗಾತ್ರ ಕಿರಿಯದಾದ್ರೂ ಕೂಡ ಅದರ ಒಂದು ಪ್ರಾಮುಖ್ಯತೆ ಬಹಳ ಹಿರಿಯದಾಗಿದೆ. ಯಾಕೆಂದ್ರೆ ಸಕ್ಕರೆ ರೋಗ ಭಾರತದ ಭಾರತವನ್ನ ಸಕ್ ವಿಶ್ವದ ಸಕ್ಕರೆ ರೋಗದ ರಾಜಧಾನಿ ಅಂತ ಕರೀತಾರೆ. ಆದರೆ ಅಂಕಿಅಂಶಗಳ ಪ್ರಕಾರ ಭಾರತ ಎರಡನೇ ಸ್ಥಾನದಲ್ಲಿದೆ. ಪ್ರೀತಮ್ ಅವರು ಕೊಟ್ಟಿರುವ ಅಂಕಿಅಂಶಗಳ ಪ್ರಕಾರ ಮೊದಲನೇ ಸ್ಥಾನ ಚೈನಾಗಿದೆ, ಆದರೆ ಎರಡನೇ ಸ್ಥಾನ ಭಾರತಕ್ಕಿದೆ, ಮೂರನೇ ಸ್ಥಾನ ಪಾಕಿಸ್ತಾನಕ್ಕಿದೆ. ಬಹಳ ಕಡಿಮೆ ಸ್ಥಾನ ಜಪಾನ್ಗಿದೆ. ಇದಕ್ಕೆ ಕಾರಣ ಬಹಳ ಸ್ಪಷ್ಟವಾಗಿದೆ. ಯಾವ ದೇಶಗಳಲ್ಲಿ ಈ ಪಿಷ್ಟವನ್ನ, ಕಾರ್ಬೋಹೈಡ್ರೇಟ್ ಅತಿಯಾಗಿ ಸೇವಿಸ್ತಾರೆ, ಅಲ್ಲಿ ಸಕ್ಕರೆ ರೋಗ ಅದನ್ನ ತನ್ನ ಸಾಮ್ರಾಜ್ಯವನ್ನಾಗಿ ಮಾಡ್ಕೊಳ್ತದೆ. ನಮ್ಮ ಭಾರತದಲ್ಲಿ ಒಂದು ಊಟದ ತಟ್ಟೆ ನೀವು ನೋಡಿ, ದಕ್ಷಿಣ ಭಾರತ ತಮಿಳುನಾಡು ನೋಡ್ಬೇಕು, ಅನ್ನದೊಂದು ಪರ್ವತ ಆಗ್ತದೆ, ಸ್ವಲ್ಪ ಸ್ವಲ್ಪ ಸಾಂಬಾರು ಕುದಿಯಾಗ್ತದೆ. ಉತ್ತರ ಭಾರತದ ರೊಟ್ಟಿ ಒಂಚೂರು ಕುದಿಯಾಗಿರ್ತಾರೆ. ಅಂದ್ರೆ ಬರೀ ಕಾರ್ಬೋಹೈಡ್ರೇಟ್ ತಿಂದು ತಿಂದು ಅದರಿಂದ ಸಕ್ಕರೆ ಜಾಸ್ತಿ. ಆದ್ರೆ ಜಪಾನ್ನಲ್ಲಿ ಊಟ ಮಾಡ್ಬೇಕಾದ್ರೆ ಅಕ್ಕಿ ಅನ್ನ ಇಷ್ಟೇ ಇಷ್ಟು ತಿನ್ನೋದು, ಮಿಕ್ಕಿದ್ದು ಮಾಂಸ ತರಕಾರಿ ಎಲ್ಲ ತಿಂತಾರೆ. ಅಂದ್ರೆ ನಮ್ಮ ಸಕ್ಕರೆ ರೋಗದ ಒಂದು ಅದು ಉಲ್ಬಣವಾಗುವುದು ಆ ಅದರ ಒಂದು ಪ್ರಮಾಣ ನಾವು ತಿನ್ನುವ ಈ ಕಾರ್ಬೋಹೈಡ್ರೇಟ್ಗೆ ಮೇಲೆ ಅದು ನಿಂತಿದೆ.
ಬಹಳ ಸರಳವಾದ ಸತ್ಯ. ಆದ್ರೆ ಈ ಸರಳವಾದ ಸತ್ಯವನ್ನ ಎಲ್ಲರಿಗೂ ಗೊತ್ತು, ಎಲ್ಲರೂ ಹೇಳ್ತಾರೆ, ಅದು ಯಾರು ಗಮನ ಕೊಡೋದಿಲ್ಲ. ನಾನು ಕೂಡ ಸಕ್ಕರೆ ರೋಗದ ಶಿಕಾರಿ. ನಾನೊಬ್ಬನೇ ಅಲ್ಲ, ನಮ್ಮ ಮನೆಯಲ್ಲಿ ನಮ್ಮ ತಂದೆಗಿತ್ತು, ನಮ್ಮ ಅಣ್ಣ ಅವ್ರಿಗಿತ್ತು, ನಮ್ಮ ಅಣ್ಣನ ಮಗನ್ ಮಗ ಮಗನ್ಗಿದೆ, ಆಮೇಲೆ ನನ್ನ ಮಗನ್ಗಿದೆ. ಇವರೆಲ್ಲರೂ ಕೂಡ ಇಪ್ಪತ್ತನೇ ವಯಸ್ಸಿಗೆ ಎಲ್ಲ ಸಕ್ಕರೆ ರೋಗ ಬಂತು. ಆದ್ರೆ ನನಗೆ ಐವತ್ತೆಂಟನೇ ವಯಸ್ಸಿಗೂ ಸಕ್ಕರೆ ರೋಗ ಬರಲಿಲ್ಲ. ಯಾಕೆಂದ್ರೆ ಚಿಕ್ಕ ವಯಸ್ಸಿನಿಂದ ಆ ಯೋಗ, ಕುಸ್ತಿ, ಇದೆಲ್ಲ ದೈಹಿಕ ವ್ಯಾಯಾಮ ಬಹಳ ಮಾಡ್ತಾ ಇದ್ದೆ. ಅದನ್ನೇ ಮಾಡ್ತಿದ್ರೆ ಬಹುಶಃ ಸಕ್ಕರೆ ರೋಗ ಬರ್ತಿರಲಿಲ್ಲ. ಮಧ್ಯೆ ನಾನು ಸ್ವಲ್ಪ ಹಾದಿ ತಪ್ಪಿ ದುರ್ಗ ಚಟಗಳಿಗೆ ಬಲಿಯಾಗಿ ಒಂದ್ ದಿವ್ಸಕ್ಕೆ ಒಂದೊಂದು ಬಾಟ್ಲಿ ವಿಸ್ಕಿ ಕುಡಿಯೋದು, ಆಮೇಲೆ ಆ ಬಿಕಾನೇರ್ದು ಒಂದು ರಾಶಿ ಅದೆಲ್ಲ ತಿನ್ನೋದು, ಆ ಮಸಾಲೆಗಳೆಲ್ಲ ತಿಂದು ತಿಂದು ಆ, ನಾನು ಜರ್ಮನಿ ಒಬ್ಬನೇ ಇದ್ದೆ. ಅದು ನಮ್ಮ ಎಂಬೆಸಿ ಚೀಪಾಗಿ ಸಿಗ್ತಾ ಇತ್ತು, ನೀರು ಕುಡಿದಂಗೆ ವಿಸ್ಕಿ ಕುಡಿತಾ ಇದ್ದೆ. ಹಿಂಗಾಗಿ ನನಗೆ ಸಕ್ಕರೆ ಏರ್ ಹೆಚ್ಚಿಗೆ ಏರ್ಬಿಟ್ಟದು. ಆಮೇಲೆ ಅದು ಹೋಗಲೇ ಇಲ್ಲ. ಆಮೇಲೆ ಎಲ್ಲಿವರೆಗೂ ಹೋಯ್ತು ಅಂದ್ರೆ, ಆಮೇಲೆ ಮತ್ತೆ ಸ್ವಲ್ಪ ಯೋಗ ಪಾಗ ಶುರು ಮಾಡಿದೆ. ಅದರಿಂದ ನನಗೆ ಸಕ್ಕರೆಯಿಂದ ಆಗಬೇಕಾದ ಒಂದು ಡ್ಯಾಮೇಜ್ಗಳಾಗಲಿಲ್ಲ. ಒಂದು ನನ್ನ ಮೆಡಿಕಲ್ ಟೆಸ್ಟ್ ತೋರಿಸಿದಾಗ ನಮ್ಮ ಮೈಸೂರಿನ ಇನ್ನೊಬ್ಬ ಆತ್ಮೀಯರಾದ ನಮ್ಮ ಡಾಕ್ಟರ್ ಗುರುಬಸವ ಹೇಳಿದ್ರು, ಏನ್ರಿ ನಿಮ್ಮ ಹಾರ್ಟ್ ಕಿಡ್ನಿ ನೋಡಿದ್ರೆ ನೀವು ಯಾವತ್ತೂ ಸಿಗರೇಟ್ ಸೇದ್ದಂಗೆ ಕಾಣೋದಕ್ಕೆ, ಯಾವತ್ತೂ ಗುಡ್ಡಾಕ್ದಂಗೆ ಕಾಣೋದು. ಆ ತರ ಯೋಗ ನನಗೆ ರಕ್ಷಣೆ ಕೊಡ್ತು. ಆದ್ರೆ ಸಕ್ಕರೆ ಕಡಿಮೆ ಆಗ್ತಿಲ್ಲ, ಅದು ಜಾಸ್ತಿ ಆಗ್ತಾನೆ ಹೋಯ್ತು. ನಾನು ಕೇವಲ ಒಂದೂವರೆ ತಿಂಗಳ ಹಿಂದೆ ಡಾಕ್ಟರ್ ಪ್ರೀತಮ್ ಅವ್ರನ್ನ ನಮ್ಮ ಸಿರಾಜ್ ಅಹಮದ್ ಅವರ ಕೃಪೆಯಿಂದ ಭೇಟಿಯಾದಾಗ, ನಾನು ಸಕ್ಕರೆ ಅವರು ಟೆಸ್ಟ್ ಮಾಡಿದಾಗ ರ್ಯಾಂಡಮ್ ಶುಗರು ಐನೂರ ನಲವತ್ತಿತ್ತು. ಅದು ನೋಡಿ ಅವ್ರು ಹೈರಾಣ ಆಗೋದು. ನಾನು ಟೆಸ್ಟೇ ಮಾಡಕ್ ಹೋಗ್ತಿರ್ಲಿಲ್ಲ. ಟೆಸ್ಟ್ ಮಾಡಿದ್ರೆ ಶುಗರ್ ಮಿಷಿನ್ ತೋರಿಸ್ತಾ ಇರಲಿಲ್ಲ, ಹೈ ಅಂತ ತೋರಿಸ್ಬಿಡೋದು, ಏಳ್ನೂರಕ್ಕಿಂತ ಜಾಸ್ತಿ ಇದೆ. ಅವಾಗ ನಾನು ಏ ಸಕ್ಕರೆ ಇಷ್ಟ ಏನು ಆಗಲ್ಲ ಅಂತ ಹಂಗೆ ಮೀಸೆ ತಿಳ್ಕೊಂಡು ಇದ್ದೆ. ಆಮೇಲೆ ಬಹಳ ಸುಸ್ತಾಗಿ ಶುರುವಾಯ್ತು. ಕೊನೆಗೆ ಕಾಲಲ್ಲಿ ನಂದು ಈ ಪೆರಿಫೆರಲ್ ನ್ಯೂರೋಪತಿ ಅದು ಜಾಸ್ತಿ ಆಗಿ ಶುರುವಾಯ್ತು. ಆ ಸಮಯಕ್ಕೆ ಸರಿಯಾಗಿ ಶ್ರೀ ಗುರುವಿನ ಕೃಪೆಯಿಂದ ನಮ್ಗೆ ಪ್ರೀತಮ್ ಅವರು ಪರಿಚಯ ಆದ್ರು. ಅವ್ರು ಹೇಳಿದ್ರು, ಸರಳ ಸತ್ಯವನ್ನು ಹೇಳಿದ್ರು, ನೋಡಿ ಸರ್, ಸಕ್ಕರೆ ಜಾಸ್ತಿ ಆಗೋದು ಕೇವಲ ಕಾರ್ಬೋಹೈಡ್ರೇಟ್ ಇಂದ, ಅದನ್ನ ಕಡಿಮೆ ಮಾಡಿ, ನೀವು ತಕ್ಷಣ ಅದು ಕಡಿಮೆ ಆಗುತ್ತೆ ಅಂತ ಹೇಳಿ. ಅವ್ರು ಹತ್ತು ದಿವಸದಲ್ಲೇ ನೀವು ಪಾರ್ಷಿಯಲ್ ರಿವರ್ಸಲ್ ಮಾಡ್ತೀರ ಅಂದ್ರು. ಆದ್ರೆ ಅವ್ರು ಹೇಳಿದ ಮಾತನ್ನ ಕೇಳಿ, ಅದನ್ನು ಪೂರ್ತಿ ಕೇಳಲಿಲ್ಲ, ಅರ್ಧಂಬರ್ಧ ಕೇಳಿ ನಾನು ಐದು ದಿವಸದಲ್ಲಿ ನಾನ್ನೂರ ಎಪ್ಪತ್ತಿದ್ದ ನನ್ನ ಶುಗರು ನೂರ ಇಪ್ಪತ್ನಾಲ್ಕು.
ಇದಕ್ಕೆ ನಾನು ಎಷ್ಟು ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ ಹೋಗಿ ದುಡ್ಡು ಕೊಟ್ಟು ಖರ್ಚು ಮಾಡಿ ಆ ಕೀಟೋ ಪಾಟೋ ಅದೇನೋ ಅದ್ ಮಾಡಿ ಹೊಸ ಕೀಟೋ ಡಯಟ್ ತಗೊಬಿಟ್ಟು ಅದು ಟ್ವಿನ್ ಅಂತ ಒಂದು ಪ್ರೋಗ್ರಾಮ್ ಇರ್ತದೆ. ಮಹಾನ್ ಫೋರ್ ಟ್ವೆಂಟಿಗಳು ಅವರು ದುಡ್ಡು ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ. ಅವ್ರ ಥೈರಾಯ್ಡ್ ಬಗ್ಗೆ ಮಾತಾಡೋದು, ಅವ್ರು ಮಾತಾಡೋದು ಜಾಸ್ತಿ, ನಾನು ಮಾತಾಡ್ಬೋದು. ನಾನು ಪೇಷಂಟ್ ನಾನು ಕಳ್ಕೊಂಡಿದ್ದೀನಿ. ಹೋಗಿ ಒಂದ್ ತಿಂಗಳು ಬರೀ ಕೀಟೋ ಡಯಟ್ ತಗೊಂಡ್ರೆ ನಾನು ಬರೀ ಮಾಂಸ, ನಮ್ಮ ಮಾಂಸ ಜಾಸ್ತಿ ತಿನ್ನಕ್ಕಾಗಲ್ಲ. ಬರೀ ಬಾದಾಮಿ ರೊಟ್ಟಿ ಅದು ಇದು ಅಂತ ತಿಂದ್ರೆ ಒಂದ್ ತಿಂಗಳಾದ ಒಂದ್ ದಿವಸ ಎದ್ದೇಳ್ತೀನಿ, ಕೂತ್ಕೊಳ್ಳೋದು ಕೂತ್ಕೊಳ್ಳೋದು ಎದ್ದೇಳಕ್ಕಾಗಲ್ಲ. ಆಮೇಲೆ ಬೆಂಗಳೂರು ಫ್ರೆಂಡ್ ಒಬ್ರು ಟಾಪ್ ನಾಯಕ ಬಹಳ ಡಯಾಬಿಟಿಸ್ ಅವ್ರ ಹತ್ರಕ್ಕೆ ಹೋದೆ. ಏನ್ ಸರ್ ಸತ್ತೋಂಗಾಗಿದ್ದೀರ ಅಂದ್ರು. ಯಾಕೆ ಅಂದ್ರೆ ಕೀಟೋ ಡಯಟ್ ಫಾಲೋ ಮಾಡಿದ್ವಿ. ಯಾವ ಸರ್ ನಿಮ್ಗೆ ಹೇಳಿದ್ದು ಏನ್ ಮಾಡ್ಬೇಕು? ಫಸ್ಟ್ ಅಲ್ಲಿ ಪಾಕಶಾಲೆಗೆ ಹೋಗಿ ಮಸಾಲೆ ದೋಸೆ ತಿನ್ಸರು ಅಂತಿದ್ರು. ಅಂದ್ರೆ ಈ ತರದ್ದೆಲ್ಲ ಇತ್ತೀಚೆಗೆ ನಾನು ನೋಡಿದ್ದೀನಿ. ಪ್ರೋಗ್ರಾಮ್ಗಳು ಹೋಗ್ತಾರೆ, ಆಮೇಲೆ ಸಕ್ಕರೆ ಹೋಗುತ್ತೆ. ಅವ್ರು ಹೇಳಿದಾಗೆ ಅದಾದ ಸ್ವಲ್ಪ ದಿವಸ ಮತ್ತೆ ಶುರು ಹೋಗುತ್ತೆ. ಯಾಕೆ ಅದನ್ನ ನೀವು ಆಮೇಲೆ ನ್ಯಾಚುರೋಪತಿಗೆ ಹೋಗ್ತಾರೆ, ಅಲ್ಲಿ ಬರೀ ಸೌತೆಕಾಯಿ ಕಳೆಕಾಯಿ ತಿನ್ಕೊಂಡಿರ್ತಾರೆ. ಮನೆಗೆ ಬಂದ್ಮೇಲೆ ಇನ್ನೂ ಆಸೆ ಜಾಸ್ತಿ ಆಗುತ್ತೆ, ತಿನ್ನಕ್ಕೆ ಶುರು ಮಾಡ್ತಾರೆ, ಸಕ್ಕರೆ ಜಾಸ್ತಿ ಆಗುತ್ತೆ. ಆದ್ರೆ ಇದಕ್ಕೆಲ್ಲ ಮೂಲಭೂತವಾದ ಕಾರಣವನ್ನ ನಮ್ಮ ಪ್ರೀತಮ್ ಅವರು ತಿಳಿಸ್ಕೊಟ್ರು. ಅದು ನಾನು ಅದನ್ನ ನಾನೇ ಅದರಿಂದ ಅದರ ಲಾಭವನ್ನು ನಾನು ಪಡ್ಕೊಂಡಿದ್ದೀನಿ. ಈ ಲಾಭ ಇಡೀ ಜಗತ್ತಿಗೆ ಬಹಳ ಸರಳ ಸತ್ಯ. ಸತ್ಯ ಯಾವಾಗಲೂ ಸರಳವಾಗಿರ್ತದೆ, ಸುಳ್ಳು ಬಹಳ ಆಕರ್ಷಕವಾಗಿರ್ತದೆ, ಅದು ಕಾಂಪ್ಲಿಕೇಟ್ ಆಗ್ತದೆ. ಭಗವಾನ್ ಬುದ್ಧ ಒಂದು ಮಾತಾಡ್ತದೆ, ಸರಳತೆ ಮೋಕ್ಷದ ಸ್ವಭಾವ, ಇದು ಸಂಕೀರ್ಣತೆ ಬಂಧನದ ಸ್ವಭಾವ. ಸತ್ಯ ಸರಳವಾಗಿರ್ತದೆ, ಬಹಳ ಸರಳವಾಗಿರ್ತದೆ. ಇದನ್ನ ನಾನು ಹೇಳಿದ್ರೆ ನಾನು ಇಷ್ಟು ಸರಳವಾಗಿರೋದು ಎಲ್ಲರಿಗೂ ಗೊತ್ತು, ಬರಿಬೇಕು ಈ ಪುಸ್ತಕನ ನಿಮ್ಮಂತವ್ರು ಬರೀಬೇಕು ಅಂತ ಹೇಳಿದೆ. ಆಮೇಲೆ ಅವರು ಮೊದಲು ಸ್ವಲ್ಪ ಅಷ್ಟು ಆಸಕ್ತಿಯನ್ನು ತೋರಿಸಲಿಲ್ಲ. ಮುಂದೆ ನಮ್ಮ ಸಿರಾಜ್ ಮತ್ತು ಮತ್ತು ಎಲ್ಲ ಹೇಳಿ ಆ ಅವರು ಈ ಪುಸ್ತಕವನ್ನು ಬರೆದ್ರು. ಈ ಪುಸ್ತಕ ಬಹಳ ಉಪಯುಕ್ತವಾಗಿದೆ. ಒಂದು ಒಂದು ರೀತಿಯಲ್ಲಿ ನಾನು ಸಾಹಿತ್ಯ ಕಾವ್ಯ ನಾಟಕ ಬರೆಯೋದು ಅದು ಒಂದು ರೀತಿಯ ಚಿಕಿತ್ಸೆ, ಅದು ಮಾನಸಿಕ ಚಿಕಿತ್ಸೆ. ಆದ್ರೆ ಇದು ಇವರು ಬರೆದಿರೋ ದೈಹಿಕ ಚಿಕಿತ್ಸೆ. ಮನುಷ್ಯನಿಗೆ ದೇಹ ಮನಸ್ಸು ಎರಡೂ ಕೂಡ ಆರೋಗ್ಯವಾಗಿರುತ್ತೆ. ಅದಕ್ಕೆ ಸಾಹಿತ್ಯವೂ ಬೇಕು, ವೈದ್ಯ ಪದ್ಧತಿ ಬೇಕು. ಹೀಗಾಗಿ ನಮ್ಮ ಇವರ ಸಂಬಂಧ ಇದು. ಈ ಪುಸ್ತಕ ಇದು ಬಹಳ ಸರಳವಾಗಿ ಅತ್ಯಂತ ಈ ಯೂಟ್ಯೂಬ್ನಲ್ಲಿ ಅನೇಕ ವಿಡಿಯೋಗಳು ಸಿಗ್ತವೆ ನಿಮಗೆ ಸಕ್ಕರೆ ಕಾಯಿಲೆ ಬಗ್ಗೆ, ಏನೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾವಿರಾರು ಸಿಗ್ತವೆ. ಅದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಇನ್ನೂ ತಲೆ ಕೆಟ್ಟೋಗ್ತದೆ. ಯಾಕೆಂದ್ರೆ ಒಬ್ಬೊಬ್ಬರು ಅಂತ ಹೇಳ್ತಾರೆ, ಸ್ಪ- ಸ್ಪಷ್ಟತೆ ಇರೋದಿಲ್ಲ. ಎಲ್ಲವನ್ನ ಕ್ರೋಢೀಕರಿಸಿ ಅತ್ಯಂತ ಸರಳವಾಗಿ ಸುಲಿದ ಬಾಳೆ ಹಣ್ಣಿನಂತೆ ಮಕ್ಕಳಿಗೂ ಅರ್ಥವಾಗುವ ರೀತಿಯಲ್ಲಿ ಆ ಸುಭಗವಾದ ಸುಲಲಿತವಾದ ಭಾಷೆಯಲ್ಲಿ ಅವರು ಇದನ್ನ ಇದನ್ನು ವಿವರಿಸಿದ್ದಾರೆ. ಇದು ಕೇವಲ ಆ ಒಂದು ಪುಸ್ತಕ ಅಲ್ಲ, ಇದು ಒಂದು ಇಡೀ ಲೋಕಕ್ಕೆ ಅವರು ಕೊಟ್ಟಿರುವ ಒಂದು ವರದಾನ ಅಂತ ನಾನು.
ಆಮೇಲೆ ಓದೋದಕ್ಕೆ ನಿಮ್ಗೆ ಒಂದು ಅರ್ಧ ಗಂಟೆ ಸಾಕು, ಜಾಸ್ತಿ ಗಂಟೆ ಓದಬೇಕಾಗುತ್ತೆ. ನಾನು ಹೇಳಿದ್ದೇನೆ, ಈ ಪುಸ್ತಕ ಕೇವಲ ಕನ್ನಡದಲ್ಲಿ ಮಾತ್ರ, ಇತರ ಭಾಷೆಗಳಲ್ಲಿ ಲಭ್ಯವಾಗಬೇಕು ಅಂತ. ಈಗಾಗಲೇ ಇದನ್ನು ಇಂಗ್ಲಿಷ್ ಬರೆಯುವ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಇದೇ ಪುಸ್ತಕ ಭಾರತದ ಎಲ್ಲ ಭಾಷೆಗಳು ಕೂಡ ಅನುವಾದವಾಗಿ ಈ ಜಗತ್ತಿನ ಎಲ್ಲ ಸಕ್ಕರೆ ರೋಗಿಗಳು ಕೂಡ ಆ, ಆ ರೋಗದಿಂದ ಮುಕ್ತಿ ದೊರಕಲಿ, ಎಲ್ಲರೂ ಸ್ವಸ್ಥರಾಗಿರಲಿ. ಯಾಕೆಂದ್ರೆ ಭಗವಾನ್ ಬುದ್ಧ ಅವ್ರು ಮಾತಾಡೋದ, ನಾವ್ ಯಾವ ಕೆಲಸ ಮಾಡೋದು ಯಾಕೆ ಮಾಡ್ಬೇಕಪ್ಪ ಅಂದ್ರೆ, ಸರ್ವಜನ ಹಿತಾಯ ಸರ್ವಜನ ಸುಖಾಯ ಲೋಕಾನುಕಂಪಾಯ, ಎಲ್ಲರ ಹಿತಕ್ಕೋಸ್ಕರ ಎಲ್ಲರ ಸುಖಕ್ಕೋಸ್ಕರ ಲೋಕಾನುಕಂಪ. ಯಾವ ವೈದ್ಯ ಶಾಸ್ತ್ರ ಯಾವ ಕಾವ್ಯ ಈ ಲೋಕಾನುಕಂಪದಿಂದ ಹುಟ್ಟುವುದಿಲ್ಲವೋ ಅವು ಲೋಕಕಂಟಕವಾಗುತ್ತವೆ. ಬಹುತೇಕ ವೈದ್ಯ ಆ, ಸಂಸ್ಥೆಗಳು ಕೇವಲ ಹಣದ ಹಿಂದೆ ಬಿದ್ದು ಅದು ಲೋಕಕಂಟಕವಾಗಿದೆ. ಇಂಥ ಕಾಲದಲ್ಲಿ ಅದನ್ನ ಲೋಕೋಪಯೋಗಿಯಾಗಿ ಲೋಕಾನುಕಂಪದಿಂದ ನಮ್ಮ ಪ್ರೀತಮ್ ಈಗಾಗಲೇ ಶನಿವಾರ ದಿವಸ ಆ ಏನು ಬಿಟ್ಟಿ ಇದನ್ನ ಚಿಕಿತ್ಸಾ ಶಿಬಿರಗಳು ಮಾಡ್ತಾ ಇದ್ದಾರೆ ಸಕ್ಕರೆ ರೋಗಕ್ಕೆ. ಆ, ಯಾಕೆಂದ್ರೆ ಇವತ್ತು ಸಕ್ಕರೆ ರೋಗ ಬಹಳ ಸಾರ್ವತ್ರಿಕವಾಗಿದೆ. ಆ, ಇದರಿಂದ ಅನೇಕ ಜನರ ಪ್ರಾಣಗಳು ಅಪಾಯದ ಆ, ಕ್ಕೆ ಒಳಗೊಳ್ತಾ ಇದ್ದಾರೆ. ಆ, ಇದರಿಂದ ಜಗತ್ತಿಗೆ ಒಳ್ಳೆಯದಾಗಲಿ. ಮತ್ತು ಇದನ್ನು ಮಾಡಿದ ಪ್ರೀತಮ್ ಅವ್ರಿಗೂ ಆ, ಶ್ರೀ ಗುರು ಹೆಚ್ಚು ದೀರ್ಘಾಯುಷ್ಯವನ್ನು ಕೊಟ್ಟು ಅವರಿಂದ ಇನ್ನೂ ಒಳ್ಳೆಯ ಕೆಲಸಗಳನ್ನ ಮಾಡಲಿ. ಆಮೇಲೆ ಅವರು ಒಂದು ವೈದ್ಯಕೀಯ ಒಂದು ಕುಟುಂಬದಿಂದ ಬಂದವರು. ಅವರ ತಂದೆಯವರ ಪ್ರಭಾವ ಬಹಳ ಇದೆ. ತಂದೆಯವರು ಅವರ ಬಹಳ ಇತಿಹಾಸ ಪುಸ್ತಕಗಳನ್ನ ಅವರಲ್ಲಿ ಆ, ಬೀಜಾಂಕುರಗೊಳಿಸಿದ್ದಾರೆ. ಅವರ ತಂದೆಯವರು ಕೂಡ ತುಂಬಾ ಸುದೀರ್ಘ ಪುಸ್ತಕ ಬರೆದಿದ್ದಾರೆ. ಆ, ಹೀಗೆ ಈ ಸಾರ್ಥಕವನ್ನು ಕೆಲಸ ಮಾಡಿದ್ದಕ್ಕೋಸ್ಕರ ಅವರಿಗೆ ನಾನು ಅಭಿನಂದಿಸ್ತಾ ಮತ್ತು ಈ ಕಾರ್ಯಕ್ರಮದ ಭಾಗವಹಿಸಿದ್ದನ್ನು ಅಭಿನಂದಿಸ್ತಾ ಆ, ಮತ್ತು ನನ್ನ ಅವರ ಪರಿಚಯ ಮಾಡಿಕೊಟ್ಟ ನಮ್ಮ ಸಿರಾಜ್ ಅವರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತಾ ನನ್ನ ಈ ಒಂದೆರಡು ಆ, ಕಾರ್ಯಕ್ರಮ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪುಸ್ತಕ ಬಿಡುಗಡೆಯನ್ನು ಎಪ್ಪತ್ತು ವರ್ಷಗಳ ಜೀವನಾನುಭವದಲ್ಲಿ ಜಗತ್ತಿನೆಲ್ಲೂ ನಾನು ನೋಡಿದ್ದೇನೆ.
ಆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆ, ವಿನಯಾ ಮೇಡಮ್ ಶಿವಮೊಗ್ಗದ ಎಲ್ಲ ಜನರಿಗೂ ಚಿರಪರಿಚಿತರು. ಅವರು ಸುಮಾರಷ್ಟು ಆ, ವೈದ್ಯಕೀಯ ಸಂಬಂಧಿತ ಲೇಖನಗಳನ್ನ ಪತ್ರಿಕೆಗಳಲ್ಲಿ ಬರೀತಾ ಇರ್ತಾರೆ. ನಾನು ಪ್ರತಿ ಸರ್ತಿ ಅವರ ಆ, ಲೇಖನಗಳನ್ನು ಓದಿದಾಗ ಅವರು ನನಗೂ ಹೇಳ್ತಾ ಇದ್ರು, ನೀವು ಬರೀರಿ, ಬರೀಲಿಕ್ಕೆ ಆಗತ್ತೆ, ಸ್ಟಾರ್ಟಿಂಗ್ ಅಷ್ಟೇ ಕಷ್ಟ ಅನ್ಸುತ್ತೆ, ಬಟ್ ಒಂದ್ಸತಿ ರೂಢಿ ಆದ್ರೆ ಖಂಡಿತವಾಗ್ಲೂ ಈ ಪು- ಪುಸ್ತಕವನ್ನು ಬರೆಯೋದ್ರಲ್ಲಿ ಅವರ ಪ್ರೋತ್ಸಾಹ ತುಂಬಾ ದೊಡ್ಡದು. ಆ, ದಯವಿಟ್ಟು ಮೇಡಮ್, ನೀವು ಎಲ್ಲರೂ ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕು ಕೇಳ್ಕೊಳ್ಳಿ.
ಎಲ್ಲರಿಗೂ ಶುಭೋದಯ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಹಿರಿಯ ಕವಿ, ಸಾಹಿತಿ, ರಂಗಪ್ರೇಮಿ ಎಚ್ ಎಸ್ ಶಿವಪ್ರಕಾಶ್ ಸರ್ ಅವರೇ, ಸಿರಾಜ್ ಅಹಮದ್ ಸರ್ ಅವರೇ, ಡಾಕ್ಟರ್ ಪ್ರೀತಮ್ ಸರ್ ಅವರೇ, ಡಾಕ್ಟರ್ ಚೇತನ್ ಸರ್ ಅವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಬಂಧು ಭಗಿನಿಯರೇ, ಒಂದು ಬಹುಶಃ ಮೂರ್ನಾಲ್ಕು ವರ್ಷದ ಹಿಂದೆ ನಾನು ಆ ನಿರಂತರವಾಗಿ ಪತ್ರಿಕೆಗಳಲ್ಲಿ ಆರೋಗ್ಯ ಲೇಖನಗಳನ್ನ ಬರಿತಾ ಇರ್ತೀನಿ. ನನ್ನ ದೈನಂದಿನ ವೃತ್ತಿ ಬದುಕಿನಲ್ಲಿ ಅಥವಾ ನನ್ನ ಸ್ನೇಹಿತರ ಜೀವನದಲ್ಲಿ ನೋಡಿದಂತಹ ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ನಾನು ಅವ್ರು ಹೇಳುವಂತ ವಿಚಾರವನ್ನೇ ಬರಹ ರೂಪಕ್ಕೆ ಇಳಿಸ್ಬಿಟ್ಟು ಪತ್ರಿಕೆಗಳಿಗೆ ಕಳಿಸ್ತಾ ಇರ್ತೀನಿ, ಪ್ರಕಟವಾಗ್ತಾ ಇರುತ್ತೆ. ಹೀಗಾಗಿ ನನಗೆ ಈ ಸುಧಾ ಮತ್ತೆ ಪ್ರಜಾವಾಣಿ ಬಳಗದ ಸಾಕಷ್ಟು ಸಂಪಾದಕರು ಪರಿಚಯ ಇದ್ದಾರೆ. ಕೆಲವೊಮ್ಮೆ ಅವರೇ ಕರೆ ಮಾಡಿ ಬರ್ಕೊಡಿ ಅಥವಾ ಯಾರ್ದಾದ್ರೂ ಒಂದು ಕಾಂಟ್ಯಾಕ್ಟ್ ಕೊಡಿ, ಈ ಬಗ್ಗೆ ನಾನು ಇಂಟರ್ವ್ಯೂ ಮಾಡ್ತೀನಿ ಅಂತ ಕೇಳೋದಿರುತ್ತೆ. ಹೀಗೆ ಇದ್ದಂತ ಸಂದರ್ಭದಲ್ಲಿ ಸುಧಾ ಪತ್ರಿಕೆಯ ಒಬ್ಬರು ಉಪಸಂಪಾದಕಿ ಉಮಾ ಅನಂತ್ ಅನ್ನೋರು ನನಗೆ ಒಂದ್ಸಲ ಹೀಗೆ ಕರೆ ಮಾಡಿ, ನನ್ಗೆ ಈ ಡಯಾಬಿಟಿಸ್ ಬಗ್ಗೆ ಒಂದ್ ಸ್ವಲ್ಪ ಬರಿಬೇಕಾಗಿದೆ, ನನ್ಗೆ ಯಾವ್ದಾದ್ರು ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಕೇಳಿದ್ರು. ಡಯಾಬಿಟಿಸ್ ಅಂತ ಅಂದ್ಕೂಡ್ಲೆ ಶಿವಮೊಗ್ಗದಲ್ಲಿ ನನ್ಗೆ ನೆನಪಾಗಿದ್ದು ಡಾಕ್ಟರ್ ಪ್ರೀತಮ್ ಸರ್. ಅವರ ಒಡನಾಟ ನನಗೆ ಮುಂಚೆನೂ ಇತ್ತು. ಹಾಗಾಗಿ ನಾನು ಮೊದಲು ಪ್ರೀತಮ್ ಸರ್ ಕಾಲ್ ಮಾಡಿ, ಈ ತರ ಹೀಗೆ ಉಮಾ ಅನಂತ್ ಅನ್ನೋರು ನಿಮ್ಗೆ ಕರೆ ಮಾಡ್ತಾರೆ, ಒಂದಿಷ್ಟು ಮಾಹಿತಿ ಕೊಡ್ಬೇಕು ಅಂತ ಹೇಳಿದಾಗ ಸರ್ ಹೇಳಿದ್ರು, ಹೌದು ಮೇಡಮ್, ಡಯಾಬಿಟಿಸ್ ಬಗ್ಗೆ ಇವಾಗಿನ ನಿಲುವುಗಳಿರ್ಬೋದು ಅಥವಾ ಈಗ ಏನ್ ನಂಬಿಕೆ ಇದೆ ಅದು ಬಹಳಷ್ಟು ಬದಲಾವಣೆ ಆಗಿದೆ, ಅದನ್ನೆಲ್ಲ ಎಲ್ಲರಿಗೂ ತಿಳಿಸ್ಬೇಕು. ಇಷ್ಟು ದಿನ ನಾವಿದ್ದಂತಹ ಒಂದು ಆ ಅಂದ್ರೆ ಡಯಾಬಿಟಿಸ್ ಬಗ್ಗೆ ಏನು ಪರಿಕಲ್ಪನೆ ಇತ್ತು ಅದು ಬದಲಾಗಿದೆ, ಅದನ್ನ ಎಲ್ರಿಗೂ ತಿಳಿಸ್ಬೇಕು ಅಂತ ನನ್ಗೆ ಆಶಯ ಇದೆ. ಅಷ್ಟೇ ಅಲ್ಲ, ಇದ್ರಲ್ಲಿ ನಾನು ಸಾಕಷ್ಟು ಸಂಶೋಧನೆಯನ್ನ ಕೂಡ ಮಾಡ್ತಾ ಇದ್ದೀನಿ ಒಂದು ಎಂಟು ಹತ್ತು ವರ್ಷದಿಂದ, ಅದನ್ನು ಕೂಡ ಎಲ್ರಿಗೂ ತಿಳಿಸ್ಬೇಕು ಅಂತ ಒಂದು ಆಶಯ ಇದೆ ಅನ್ನುವಂತ ಒಂದು ಇಂಗಿತವನ್ನ ವ್ಯಕ್ತಪಡಿಸಿದ್ರು. ಆಗ ನಾನು ಅವ್ರಿಗೆ ಹೇಳಿದೆ, ಸರ್ ಬರಿಬೋದು, ನನಗೆ ಹೇಗೆ ಬರೆಯಕ್ಕಾಗತ್ತೆ ಮೇಡಮ್ ಅಂತ ಹೇಳಿದ್ರು. ಇಲ್ಲ ಸರ್, ನೀವು ಪೇಷಂಟ್ಸ್ ಹತ್ರ ಏನ್ ಮಾತಾಡ್ತೀರಾ, ಪೇಷಂಟ್ ಏನ್ ಅಡ್ವೈಸ್ ಕೊಡ್ತೀರಾ ಅದನ್ನೇ ಬರೆದ್ರೆ ಆಗತ್ತೆ ಸರ್ ಅಂತ ನಾನು ಹೇಳಿದ್ದೆ. ಅದನ್ನೇ ಅವರು ಆ ಒಂದು ಪ್ರೋತ್ಸಾಹ ಅಥವಾ ಒಂದು ಉತ್ತೇಜನ ಅಂತ ತಿಳ್ಕೊಂಡು ಬರವಣಿಗೆನಲ್ಲಿ ತೊಡ್ಕೊಂಡಿದ್ದು ನನ್ಗೆ ಬಹಳ ನನಗೊಂಥರ ಆ ಏನಂತ ತೃಪ್ತಿ ಅಥವಾ ಒಂದು ಸಾರ್ಥಕತೆಯ ಅನುಭವನ ಕೊಡ್ತಾ ಇದೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳು, ಕೃತಜ್ಞತೆಗಳು. ಮತ್ತೆ ಇನ್ನು ಡಯಾಬಿಟಿಸ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನಿತ್ತು ಅಂದ್ರೆ, ಡಯಾಬಿಟಿಸ್ ಆಗ್ಲಿ, ಹೈಪರ್ ಟೆನ್ಷನ್ ಆಗ್ಲಿ, ಅಥವಾ ಆ ಥರದ ಕೆಲವು ಕಾಯಿಲೆ ಇದೆ, ಸೋರಿಯಾಸಿಸ್ ಆಗ್ಲಿ, ಅದೆಲ್ಲ ಬರೀ ಕಂಟ್ರೋಲಬಲ್, ಕ್ಯೂರಬಲ್ ಅಲ್ಲ, ಅದನ್ನ ಪೂರ್ತಿಯಾಗಿ ಗುಣಪಡಿಸಕ್ಕಾಗಲ್ಲ. ಒಂದ್ಸಲ ಡಯಾಬಿಟಿಸ್ ಬಂತಂದ್ರೆ ಜೀವನ ಪೂರ್ತಿ ಡಯಾಬಿಟಿಸ್ ನಿಂದ ಬಳಲ್ತಾನೆ ಇರ್ಬೇಕು, ಅದನ್ನ ಕಂಪ್ಲೀಟ್ ಕ್ಯೂರ್ ಮಾಡಕ್ಕಾಗಲ್ಲ ಅಥವಾ ರಿವರ್ಸ್ ಮಾಡಕ್ಕಾಗಲ್ಲ ಅನ್ನುವಂಥದ್ದನ್ನೇ ನಾವು ಓದ್ಕೊಂತ ಬಂದಿದ್ದು. ಈಗ್ಲೂ ನಮ್ಮ ಈ ಸ್ವಲ್ಪ ಹಿಂದಿನ ವೈದ್ಯರನ್ನ ಕೇಳಿದ್ರೆ, ಮಾತಾಡಿದ್ರೆ ಡಯಾಬಿಟಿಸ್ ಕ್ಯೂರ್ ಆಗಲ್ಲ ಕಣ್ರಿ ಅನ್ನುವಂಥದ್ದೇ ಅದನ್ನ ಹೇಳ್ತಾರೆ. ಆದ್ರೆ ವಿಜ್ಞಾನ ಸರ್ ಹೇಳ್ದಂಗೆ ನಿಂತ ನೀರಲ್ಲ, ಹರಿತಾ ಇರುತ್ತೆ, ಸಾಕಷ್ಟು ಸಂಶೋ ಸಂಶೋಧನೆಗಳು ಆಗ್ತಾ ಇರುತ್ತೆ. ಈಗ ಇಲ್ಲ, ಅದು ತಪ್ಪು, ಡಯಾಬಿಟಿಸ್ ನ ರಿವರ್ಸ್ ಮಾಡಬಹುದು ಅನ್ನುವಂತ ಒಂದು ಆ ಅಧ್ಯಯನಗಳು ಕೂಡ ಆಗಿ ಆ ಬಗ್ಗೆಯೂ ಕೂಡ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದೆ. ಅದನ್ನ ಸ್ವತಃ ಡಾಕ್ಟರ್ ಪ್ರೀತಮ್ ಸರ್ ರೋಗಿಗಳ ಮೇಲೆ, ಅಂದ್ರೆ ಅವ್ರಿಗೆ ಸಲಹೆ ಕೊಡೋದ್ರ ಮೂಲಕ, ಅವರ ಜೀವನ ಶೈಲಿ, ಆಹಾರ ಶೈಲಿಯನ್ನ ಬದಲಿಸೋದ್ರ ಮೂಲಕ ಅವ್ರು ಕಂಡುಕೊಂಡಿದ್ದಾರೆ. ಅದನ್ನೇ ಅವರು ಈ ಪುಸ್ತಕ ರೂಪದಲ್ಲಿ ಇಳಿಸಿದ್ದಾರೆ. ಇದು ಪ್ರತಿಯೊಬ್ಬ, ಯಾಕಂದ್ರೆ ಸರ್ ಹೇಳ್ದಂಗೆ ಮತ್ತೆ ಪುಸ್ತಕದಲ್ಲಿ ಕೊಟ್ಟಿರೋ ಹಾಗೆ ನಮ್ಮ ಭಾರತ ದೇಶ ಮಧುಮೇಹದ ಎರಡನೇ ರಾಜಧಾನಿ ಅಂತ ಅನಿಸ್ಕೊಂಡಿದೆ. ಬಹಳಷ್ಟು ಜನರು ನಮ್ಗೆ ಐದರಲ್ಲಿ ಅಥವಾ ಮೂರಲ್ಲಿ ಒಬ್ರು ಡಯಾಬಿಟಿಕ್ ಅಂತ ನಾವು ನೋಟ್ ಮಾಡ್ಕೋತೀವಿ. ಹಾಗಾಗಿ ಎಲ್ಲರ ಮನೆಯಲ್ಲಿ ಈ ಪುಸ್ತಕ ಇರಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಈ ಅನ್ನುವಂಥ ಒಂದು ಅಂಶವನ್ನ ಇಟ್ಕೊಂಡು ಸಾಕಷ್ಟು ಕಂಪನಿಗಳು ಮುಂದೆ ಬಂದು ನಾವು ನಿಮ್ಗೆ ಕಂಪ್ಲೀಟ್ ಕ್ಯೂರ್ ಮಾಡ್ತೀವಿ ಅಂತ ಹೇಳಿ ಒಂಥರ ತಪ್ಪು ಸಲಹೆಗಳನ್ನೆಲ್ಲ ಕೊಡ್ತಾ ಕೊಡ್ತಾ ಜನರಿಂದ ಹಣ ವಸೂಲಿ ಮಾಡ್ತಿರುವಂಥದ್ದು ನಡೀತಾ ಇದೆ. ಆದ್ರೆ ವೈದ್ಯಕೀಯ ಮಾಹಿತಿಯನ್ನ ಚೆನ್ನಾಗಿ ಅರಿತಂತಹ, ಅಧ್ಯಯನ ಮಾಡಿದಂತಹ ವೈದ್ಯರಲ್ಲಿ ಸಲಹೆ ಪಡೆದು ಆ ಶೈಲಿಯನ್ನ ಅಳವಡಿಸ್ಕೊಳ್ಳುವಂಥದ್ದು ಅಂತದನ್ನ ಎಲ್ಲರೂ ಕೂಡ ಗಮನ ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ತುಂಬಾ ಜನಕ್ಕೆ ಏನನ್ಸ್ಬಿಡುತ್ತೆ, ಏ ಒಂದಿಷ್ಟು ತಿನ್ಬಿಡೋಣ, ರಾತ್ರಿ ಅಥವಾ ನಾಳೆ ಎರಡು ಮಾತ್ರ ಎಕ್ಸ್ಟ್ರಾ ತಗೊಂಡ್ರೆ ಆಯ್ತು ಅನ್ನೋ ಭಾವನೆ ತುಂಬಾ ಜನಕ್ಕಿರುತ್ತೆ. ಆದ್ರೆ ಅದು ತಪ್ಪು. ಈ ಮಧುಮೇಹ ಅಥವಾ ಡಯಾಬಿಟಿಸ್ ಅನ್ನುವಂಥದ್ದು ಒಂದು ನಿಶಬ್ದ ಕಾಯಿಲೆ ಅಂತ ಹೇಳ್ತೀವಿ ನಾವು. ಅದು ನಿಮ್ಗೆ ನಾವು ಸಫರ್ ಮಾಡುವಾಗ ಒಂದಿಷ್ಟು ವರ್ಷಗಳ ಕಾಲ ಏನು ಪ್ರಾಬ್ಲಮ್ ಕೊಡಲ್ಲ, ಸಕ್ಕರೆ ಜಾಸ್ತಿ ಇರುತ್ತೆ, ನಮ್ಮ ಆರಾಮಾಗಿ ನಮ್ಮ ಲೈಫ್ ಜೀವನ ನಡೀತಾ ಇರುತ್ತೆ. ಆದ್ರೆ ಒಂದಿಷ್ಟು ಒಂದಿಷ್ಟು ವರ್ಷಗಳಾದ ನಂತರ ದೀರ್ಘಕಾಲಿಕ ಆ ಅಪಾಯಗಳು ಅಂತ ಹೇಳ್ತೀವಿ ನಾವು. ಅಂದ್ರೆ ಮೂತ್ರಪಿಂಡದ ಮೇಲೆ, ರಕ್ತನಾಳಗಳ ಮೇಲೆ, ಸರ್ ಹೇಳಿದ್ರು ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳಿ, ನರಗಳ ಮೇಲೆ, ಹೃದಯದ ಮೇಲೆ, ಮೆದುಳಿನ ಮೇಲೆ, ಈ ರೀತಿ ದೇಹದ ಎಲ್ಲ ಅಂಗಾಂಗಗಳ ಮೇಲೆ ಅದು ತನ್ನ ದುಷ್ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಇವತ್ತು ನಮ್ದು ಶುಗರ್ ಮಾತ್ರೆ ತಗೊಂಡೆ ಕಡಿಮೆ ಆಯ್ತು ಅಂತ ನಾವು ಸಮಾಧಾನ ಪಟ್ಕೊಳ್ಳೋಂಗಿಲ್ಲ. ನಾವು ದೀರ್ಘಕಾಲಿಕ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ನಾವು ಆ ಜೀವನ ಶೈಲಿ ಅಥವಾ ಆಹಾರ ಶೈಲಿ ಏನಿದೆ ಅದು ಒಂದು ದಿನಕ್ಕೆ ಮೀಸಲಾಗಿಡದೆ ಅದನ್ನೇ ನಾವು ನಮ್ಮ ಒಂದು ಚಿಕಿತ್ಸೆ ಅನ್ನೋ ರೂಪದಲ್ಲಿ ನಾವು ಅದನ್ನ ಅನುಸರಿಸಬೇಕಾಗುತ್ತೆ, ಫಾಲೋ ಮಾಡ್ಬೇಕಾಗುತ್ತೆ. ಸೊ ಇಂತಹ ಎಲ್ಲ ವಿಷಯಗಳನ್ನ ಈ ಪುಸ್ತಕದಲ್ಲಿ ಡಾಕ್ಟರ್ ಪ್ರೀತಮ್ ಸರ್ ಬರ್ದಿದ್ದಾರೆ. ಎಲ್ಲರೂ ಈ ಪುಸ್ತಕನ ತಗೊಳ್ಳಿ, ಅವ್ರಿಗೆ ಬೆಂಬಲಿಸಿ ಅನ್ನುವಂಥದ್ದನ್ನ ಹೇಳ್ತಾ, ಹಾಗೆ ಇನ್ನೊಂದು ಅದರಲ್ಲಿ ಅವ್ರು ಬರ್ದಿದ್ದಾರೆ, ಈ ಪುಸ್ತಕ ಇನ್ನೊಂದು ಹತ್ತು ವರ್ಷನೋ ಅಥವಾ ಇನ್ನೊಂದ್ ಸ್ವಲ್ಪ ವರ್ಷ ಆದ್ಮೇಲೂ ಇದೇ ನಿಜ ಅಂತಾನೂ ಹೇಳಕ್ ಆಗುತ್ತೋ ಇಲ್ಲೋ, ಇನ್ನಷ್ಟು ಬದಲಾವಣೆಗಳಾಗ್ಬೋದು ಅಂತ. ಅದು ನನಗೆ ಬಹಳ ಇಷ್ಟ ಆಯ್ತು. ಇದು ಸರ್ವಕಾಲಕ್ಕೂ ಇದೇ ಪುಸ್ತಕ ಒಂದು ನಿಘಂಟು ಅಥವಾ ಡಯಾಬಿಟಿಸ್ ನ ಒಂದು ಸರಿಯಾದ ಪುಸ್ತಕ, ಸರಿಯಾದ ಮಾಹಿತಿ ಉಳ್ಳ ಪುಸ್ತಕ ಅಂತಾನೂ ಅನ್ನಕ್ಕಾಗಲ್ಲ. ಅಂದ್ರೆ ಅಷ್ಟು ನಿರಂತರವಾಗಿ ಈ ಬಗ್ಗೆ ಸಂಶೋಧನೆಗಳಾಗ್ತಾ ಇದೆ. ಆ ಆ ಒಂದು ಅಂದ್ರೆ ಮತ್ತೆ ಡಯಾಬಿಟಿಸ್ ಕೂಡ ಈಗ ಹೆಚ್ಚಿರೋದ್ರಿಂದ ಪ್ರತಿಯೊಬ್ಬರು ಈ ಪುಸ್ತಕವನ್ನ ಓದ್ಬೇಕು, ಈ ಬಗ್ಗೆ ತಿಳ್ಕೋಬೇಕು. ನಿಮ್ಮ ಸ್ನೇಹಿತರಿಗೆ, ಸಹೋದ್ಯೋಗಿಗಳಿಗೂ ಕೂಡ ಈ ಪುಸ್ತಕವನ್ನ ತಗೊಳ್ಳಿಕ್ಕೆ ಉತ್ತೇಜನವನ್ನು ಕೊಡಬೇಕು ಅಂತ ಹೇಳ್ತಾ, ಪ್ರೀತಮ್ ಸರ್ ಇಂದ ಇನ್ನೂ ಸಾಕಷ್ಟು ಪುಸ್ತಕಗಳು ಬರ್ಲಿ ಅನ್ನುವಂತ ಒಂದು ಆಶಯವನ್ನ ವ್ಯಕ್ತಪಡಿಸ್ತಾ, ನನ್ನನ್ನ ಕರೆಸಿ ನನಗೆ ಈ ಸಮಾರಂಭದಲ್ಲಿ ಪಾಲ್ಗೊಳ್ ಪಾಲ್ಗೊಳ್ಳಿಕ್ಕೆ ಅವಕಾಶ ಕೊಟ್ಟಂತಹ ಪ್ರೀತಮ್ ಸರ್ ಅವರಿಗೆ, ಅವರ ಕುಟುಂಬದವರಿಗೆ.
ಒಂದು ಚಿತ್ರಣ ಬರ್ಬೇಕು, ರೆಡಿ ಆಗ್ಬೇಕು. ಅದಾದ್ಮೇಲೆ ಅಕ್ಷರ ರೂಪದಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಖಂಡಿತವಾಗ್ಲೂ ಈಗ ಇದನ್ನ ಬರ್ದಾದ್ಮೇಲೆ ಇನ್ನೂ ಕೆಲವು ಪುಸ್ತಕಗಳನ್ನ ಬರಿಬೇಕು ಅನ್ನೋ ಆಸೆ ಇದೆ. ಅಂದ್ರೆ ಇಷ್ಟು ವರ್ಷ ನನಗೆ ಈಗ ಡಯಾಬಿಟಿಸ್ ಫೀಲ್ಡ್ ಅಲ್ಲಿ ಹದಿನೆಂಟು ವರ್ಷ ಎಕ್ಸ್ಪೀರಿಯನ್ಸ್ ಆಯ್ತು. ಇದರಲ್ಲಿ ಸುಮಾರು ಆ, ಹೊಸ ಹೊಸ ವಿಷಯಗಳನ್ನ ಇನ್ನೂ ಬರೀಲಿಕ್ಕಿದೆ, ಅಥವಾ ಮೆಡಿಕಲ್ ಫೀಲ್ಡ್ ಬಗ್ಗೆ ಇನ್ನೂ ತುಂಬಾ ವಿಷಯಗಳನ್ನ ನಾವು ಹಂಚ್ಕೋಬಹುದು.
ಸೊ ಇದಕ್ಕೆಲ್ಲ ಒಂದು ಈ ತರ ಪ್ರೇರಣೆ ಅಂತ ನಮ್ಗೆ ಒಳ್ಳೆ ಸ್ನೇಹಿತರಿರ್ಬೇಕು, ಹಿತೈಷಿಗಳಿರ್ಬೇಕು. ಅವ್ರು ಇಲ್ದೇನೆ ನಮ್ಮನ್ನ ಪುಷ್ ಮಾಡ್ಲಿಕ್ಕಾಗಲ್ಲ. ಆ, ಯಾರಾದ್ರೂ ನಮ್ಮ ಹಿಂದಿಂದ ಸ್ವಲ್ಪ ಪುಷ್ ಮಾಡಿದ್ರೆ ಮಾತ್ರ ನಮಗೆ ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಪ್ರೇರಣೆಯಾದ ಶ್ರೀ ಸಿರಾಜ್ ಅಹಮದ್ ಸರ್ ಅವರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ.
ನೀವ್ ಈಗ ಬಂದ್ರೇನ್ರಿ ಶ್ರೀರಾಮು?
ಶ್ರೀ ಹಾಲಸ್ವಾಮಿ ಅವರು ಇದನ್ನ ಎಡಿಟ್ ಮಾಡಿ ಅವರು ನನ್ನ ಜೊತೆ ನಿರಂತರವಾಗಿ ಒಂದು ಹತ್ತು ದಿವಸ ಹಗಲು ರಾತ್ರಿ ತಮ್ಮದೇ ಪುಸ್ತಕ ಅನ್ನೋ ತರ ಕುತ್ಕೊಂಡು ಅದನ್ನ ಎಡಿಟ್ ಮಾಡಿ, ಆ, ಅದನ್ನ ನಾವು ಇಬ್ರು ಸುಮಾರು ಸತಿ ಚರ್ಚೆ ಮಾಡಿ ಒಂದು ರೂಪಕ್ಕೆ ತಂದಿದ್ದೀವಿ. ಅದರಲ್ಲಿ ಏನಾದ್ರೂ ಕೆಲವು ತಪ್ಪುಗಳಿದ್ರೆ ಆ ತಪ್ಪುಗಳೆಲ್ಲ ನನ್ನವು, ಅದ್ರಲ್ಲಿ ಏನಾದ್ರೂ ಚೆನ್ನಾಗಿದ್ರೆ ಮಾತ್ರ ಅದು ಆ, ಉಳಿದವರಿಗೆ ಸಲ್ಲುತ್ತೆ. ಈ ಬುಕ್ಕನ್ನ ನಾನು ನನ್ನ ದಿವಂಗತ ಪೂಜ್ಯ ತಂದೆಯವರಾದ ಈಶ್ವರಪ್ಪ ಅವರ ನನ್ನ ತಂದೆಯವರಿಗೆ ಮತ್ತೆ ನನ್ನ ಗುರುಗಳಾದ ಡಾಕ್ಟರ್ ವಿಜಯ್ ವಿಶ್ವನಾಥನ್, ಆ, ನಾನು ಮದ್ರಾಸ್ ರಿಸರ್ಚ್ ಸೆಂಟರ್ ಅಲ್ಲಿ ಇರ್ಬೇಕಾದ್ರೆ ಅವರು ನನ್ನ ಗುರುಗಳು. ಅವರು ಅವರಿಂದ ನಾನು ತುಂಬಾ ಪ್ರಭಾವಿತನಾಗಿದ್ದೇನೆ. ನಾನು ಯಾವತ್ತೂ ಅವ್ರದ್ದು ಫೇವ್ರೆಟ್ ಸ್ಟೂಡೆಂಟ್ ಆಗಿರ್ಲಿಲ್ಲ. ಅವ್ರ ಫೇವ್ರೆಟ್ ಸ್ಟೂಡೆಂಟ್ಸ್ ಯಾವತ್ತೂ ಬೇರೆಯವರೇ ಇದ್ರು. ಆದ್ರೆ ನನಗೆ ಅವ್ರು ನನ್ನ ಫೇವ್ರೆಟ್ ಟೀಚರ್ ಆಗಿದ್ರು. ಅವರಿಗೆ ಕೂಡ ಈ ಬುಕ್ಕನ್ನು ನಾನು ಸಮರ್ಪಣೆ ಮಾಡಿದ್ದೇನೆ. ದಯವಿಟ್ಟು ಹಾಲಸ್ವಾಮಿ ಅವರು.
ಫೋನ್ ಮಾಡಿದ್ರೆ ಅಲ್ಲೇ ಅಲ್ಲೇ ಇಟ್ಬಿಡಿ ಸರ್. ಸರ್ ಒಂಚೂರು
ಒಂದು ನಿಮಿಷ ಸರ್. ಪ್ರೀತಮ್.
ಬೇರೆ ಯಾವ್ದು ಕೊಡ್ಬೇಕು ಹೇಳ್ರಿ?
ಯಾವುದು?
ಇದೇ ಕೊಟ್ಬಿಡಿ.
ಆ, ನಮಸ್ಕಾರ. ಇವತ್ತು ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯೆ ಅನ್ನೋದ್ರ ಬಗ್ಗೆ ನನ್ನ ಹದಿನೆಂಟು ವರ್ಷದ ಅನುಭವಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಪುಸ್ತಕನ ಬರೆದಿದ್ದೇನೆ. ಇವತ್ತು ಅದು ಬಿಡುಗಡೆ ಆಗಿದೆ. ಆ, ನಿಮ್ಗೆ ಗೊತ್ತಿರ್ಬೋದು, ಡಯಾಬಿಟಿಸ್ ಬಗ್ಗೆ ಈಗ ಸುಮಾರು ಜನರಿಗೆಲ್ಲ ಗೊತ್ತಿದೆ. ಈ ಡಯಾಬಿಟಿಸ್ ರಿವರ್ಸಲ್ ಅನ್ನೋದು ಹೊಸ ಕಾನ್ಸೆಪ್ಟ್. ಎಷ್ಟೋ ಜನ ಇದನ್ನು ಕಮರ್ಷಿಯಲ್ ಆಗಿ ಕೂಡ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಡಯಾಬಿಟಿಸ್ ರಿವರ್ಸಲ್ ಆಗೋದೇ ಇಲ್ಲ ಅಂತ ಎರಡೂ ರೀತಿಯ ಒಂದು ವಾದ ವಿವಾದಗಳು ಇದರಲ್ಲಿದೆ. ನನ್ನ ಒಟ್ಟು ಅನುಭವಗಳನ್ನು ಸೇರಿಸಿ ಯಾರಿಗೆ ಡಯಾಬಿಟಿಸ್ ರಿವರ್ಸಲ್ ಆಗುತ್ತೆ, ಯಾರಿಗೆ ಆಗಲ್ಲ, ಯಾರಿಗೆ ಪಾರ್ಷಿಯಲ್ ರಿವರ್ಸಲ್ ಆಗುತ್ತೆ, ಇದನ್ನೆಲ್ಲ ಸೇರಿ ಒಂದು ಸಣ್ಣ ಕಿರು ಹೊತ್ತಿಗೆಯನ್ನು ಮಾಡಿದ್ದೇನೆ. ತುಂಬ ಸರಳವಾದ ಒಂದು ಭಾಷೆಯಲ್ಲಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನಾನು ಇದನ್ನು ಒಂದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇದರಲ್ಲಿ ಪ್ರಯತ್ನ ಪಟ್ಟಿದ್ದೇನೆ. ಡಯಾಬಿಟಿಸ್ ರಿವರ್ಸಲ್ ಖಂಡಿತವಾಗ್ಲೂ ಸಾಧ್ಯ ಇದೆ. ಟೈಪ್ ಒನ್ ಡಯಾಬಿಟಿಸಲ್ಲಿ ಅದು ಕಷ್ಟ ಆಗುತ್ತೆ, ರಿವರ್ಸಲ್ ಆಗಲ್ಲ. ಬಟ್ ಟೈಪ್ ಟೂ ಡಯಾಬಿಟಿಸಲ್ಲಿ ಇದರ್ ಸಂಪೂರ್ಣ ರಿವರ್ಸಲ್ ಆಗುತ್ತೆ, ಇಲ್ಲ ಪಾರ್ಷಿಯಲ್ ಭಾಗಶಃ ರಿವರ್ಸಲ್ ಖಂಡಿತವಾಗ್ಲೂ ಆಗುತ್ತೆ. ಆ, ದಯವಿಟ್ಟು ಇದ್ರ ಬಗ್ಗೆ ಇನ್ನೂ ಸುಮಾರಷ್ಟು ಸಂಶೋಧನೆಗಳು ಆಗಬೇಕಾಗಿದೆ, ಆಗ್ತಾನೂ ಇದೆ. ಮುಂದಿನ ದಿನಗಳಲ್ಲಿ ನಾವು ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ಈ ಡಯಾಬಿಟಿಸ್ ಅನ್ನೋ ಒಂದು ಹೆಮ್ಮಾರಿಯನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಅಥವಾ ಹೊಡೆದೋಡಿಸ್ಲಿಕ್ಕೆ ತುಂಬ ಸಹಕಾರಿಯಾಗತ್ತೆ. ಆ, ಧನ್ಯವಾದಗಳು.
ಸ್ವಲ್ಪ ಹಿಂದೆ ಹೋಗಿ. ಎಲ್ಲರೂ ಎಲ್ಲರೂ ಮಾಡ್ತೀವಿ ಸರ್. ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲರೂ ಇಲ್ಲಿ ನೋಡಿ.
ಚೂರು ಹಿಂದೆ ಬಂದಿದ್ರೆ ಎಲ್ಲ ಆಗೋದು.
ಅಲ್ಲ, ಆಗತ್ತೆ ಆಗತ್ತೆ ಆಗತ್ತೆ. ಒಂದ್ ನಿಮಿಷ ಆಯ್ತಾ?
ನಿಮಿಷ.
ನೀನ್ ಹಿಂದೆ.
ಎಲ್ಲರೂ ಕವರ್ ಆಯ್ತಾ?
ಎಲ್ಲರೂ ಬಿದ್ರಿ.
ಮೇಲ್ಗಡೆ ಇದೆ, ಬನ್ನಿ ಸರ್.
ಮೆಚ್ಚಿ ಮೆಚ್ಚಿ ಬಾರೋ.
ಬನ್ನಿ.
ಆಂಟಿ.
ಹಾಯ್, ಏನಪ್ಪ ಎಲ್ಲೋ ಎಲ್ಲ ಸಿಗಾಕೊಂಡ್ಬಿಟ್ರಿ.